ನಮಸ್ಕಾರ ವೀಕ್ಷಕರೇ, ಶ್ರೀ ಕರ್ನಾಟಕಕ್ಕೆ ಸ್ವಾಗತ. ಈಗ ಹೆಡ್ಲೈನ್ಸ್. ದೇವಸ್ಥಾನವೊಂದರ ಆಸ್ತಿ ಸಂಶಯಾಸ್ಪದ ರೀತಿಯಲ್ಲಿ ವರ್ಗಾವಣೆ ಯತ್ನ, ಆಸ್ತಿ ಕಬಳಿಕೆ ಬಗ್ಗೆ ಆರೋಪ ಪ್ರತ್ಯಾರೋಪ, ಸಮಸ್ಯೆ ಬಗೆಹರಿಯುವವರೆಗೂ ಗ್ರಾಮಸ್ಥರಿಂದ ದೇವಸ್ಥಾನಕ್ಕೆ ಬೀಗ. ದೇವಸ್ಥಾನವೊಂದರ ಆಸ್ತಿ ಸಂಶಯಾಸ್ಪದ ರೀತಿಯಲ್ಲಿ ವರ್ಗಾವಣೆ ಯತ್ನ, ದೇವಸ್ಥಾನದ ಆಸ್ತಿ ಕಬಳಿಕೆಯ ಬಗ್ಗೆ ಆರೋಪ ಪ್ರತ್ಯಾರೋಪ ಹಿನ್ನೆಲೆಯಲ್ಲಿ ದೇವಸ್ಥಾನದ ಪೂಜಾರಿಯ ಮೇಲೆ ಗ್ರಾಮಸ್ಥರ ಗಂಭೀರ ಆರೋಪ ಮಾಡಿದ್ದಾರೆ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಬೇವಿನಹಳ್ಳಿ ಗ್ರಾಮದಲ್ಲಿರುವ ದೇವಸ್ಥಾನ ಇದಾಗಿದ್ದು, ಈ ಆರೋಪ ಅಲ್ಲಗಳೆದ ಪೂಜಾರಿ ಪರಶುರಾಮ್ ದೇವಸ್ಥಾನದ ಪೂಜೆ ಮಾಡಲು ಮರು ಅವಕಾಶಕ್ಕಾಗಿ ಪೂಜಾರಿ ಕಣ್ಣೀರು ಹಾಕಿದ್ದಾರೆ. ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ಆರೋಪ ಪ್ರತ್ಯಾರೋಪದ ದೂರು ಗ್ರಾಮದ ಹಲವು ಜನರ ಮೇಲೆ ಪರಶುರಾಮ್ ಆರೋಪ ಮಾಡುತ್ತಿದ್ದು, ಇನ್ನು ಗ್ರಾಮದಲ್ಲಿಯೇ ಆಂಜನೇಯ, ದ್ಯಾಮವ್ವ, ಬಸವೇಶ್ವರ ದೇವಸ್ಥಾನ ಈ ಮೂರು ದೇವಸ್ಥಾನದ ಹೆಸರಿನಲ್ಲಿರುವ ಒಂಬತ್ತು ಎಕರೆ ಜಮೀನಿದ್ದು, ಇದನ್ನ ಯಾರಿಗೂ ಗೊತ್ತಾಗದ ಹಾಗೆ ಕಬಳಿಸುತ್ತಿರುವ ಹುನ್ನಾರ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಸದ್ಯ ಪೊಲೀಸ್ ಠಾಣೆಯ ಮೆಟ್ಟಲೇರಿರುವ ದೇವಸ್ಥಾನದ ಆಸ್ತಿ ಗೊಂದಲ ಸಮಸ್ಯೆ ಬಗೆಹರಿಯುವವರೆಗೂ ಗ್ರಾಮಸ್ಥರು ದೇವಸ್ಥಾನಕ್ಕೆ ಬೀಗ ಹಾಕಲಾಗಿದೆ. ಸವಣೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಈ ಗುಡಿ ಕಡೆ ಹತ್ತು ಬನ್ನಿ, ಹತ್ತು ನೋಡೋಣ, ಇಲ್ಲಿ ಮ್ಯಾಗ ಹತ್ತು ಬರ್ರಿ ನೀವು ಅಂತ ಹೇಳ್ತಾರೆ ನಮ್ಗೆ.
ಏನೇನ್
ಯಾರ ಏ ಅವ ಅವ್ರು ಏನ್ ಮಾಡಿ ಅವ ಕೋರ್ಟಿಗಾರ ಹೋಗ್ಲಿ ಎಲ್ಲಿಗಾರ ಹೋಗ್ಲಿ, ಯಾರು ಏನ್ ಮಾತಾಡ್ಬೇಡ್ರಿ ನೀವು. ನಾವು ಏನ್ ನಾವು ಊರಿಗೆ ಮಿಕ್ಕಿದ ನಾವ
ಯಾರು ಎಷ್ಟು ಜನ ಎಷ್ಟು ಜನ ಅವ್ರ ಹೆಸರೇನು?
ಊರ ಬಗಿರಿ ಅವ್ನ ಅಂತೇಳಿ. ಒಂದು ಹದ್ನಾಲ್ಕು ಹದಿನೈದು ಮಂದಿ ಅದಾರ ಸರ್ ಅವ್ರ.
ಹಾ.
ಅವ ರವಿ ಕರ್ಗರ್ರಿ, ಹನುಮಂತಪ್ಪ, ಮಹದೇವಪ್ಪ ಸುಗಣ್ಣ ಅವ್ರ,
ಸುಗಣ್ಣ ಅವ್ರಿ, ಕರಡಿ ಕರಡಿ ರಾಮನ್ ರೀ.
ಗಳ್ಳಿ ರಾಮಣ್ಣ ಅಂತ ಅದನ್ರಿ.
ಅದ್ರಲ್ಲಿ ಪ್ರಮುಖರು ಯಾರು ಯಾರು ಅಂತ ಅದ್ರಲ್ಲಿ?
ಇವ್ ಇವ್ರು ಈ ಪ್ರಮುಖರು ಇವ್ರು, ಈ ಪ್ರಮುಖರ ಹತ್ರ ನಾಲ್ಕೈದು ಮಂದಿ ಅಂತೂ ಇವ್ರು ಇವ್ರ ಮೇನ್ರಿ.
ಅಷ್ಟ್ರು ಹೌದ್ರಿ ಇವ್ರ.
ಎಷ್ಟು ದಿವಸದಿಂದ ಪೂಜೆ ಬಂದಾಗೈತಿ ಈಗ?
ಪೂಜೆ ಇಲ್ಲ, ಪೂಜೆ ಮಾಡಾಗ ಈಗ ಬೇರೆದವ್ರಿಗೆ ಹುಷಾರಿಗೆ ಅವ್ರಿಗೆ.
ಹಾ.
ಹಾ, ಈಗ ನನಗೆ ಬಂದ್ ಮಾಡಿ ಈಗ ಹನ್ನೊಂದನೇ ತಾರೀಕಿಂದ ನನ್ನ ಬಿಡಿಸ್ಯಾರ್ರಿ.
ಹಳ್ಳಿ ಗ್ರಾಮದ ಎಲ್ಲ ನಮ್ಮ ದೈವದರ ಕೂಡಿ ಪ್ರತಿ ಮಾರುತಿ ದೇವಸ್ಥಾನದ ಪ್ರತಿ ವರ್ಷ ನಾವು ಅವ್ರ ಅಣ್ಣತಮ್ಮರಿಗೆ ಆ ಪೂಜಾರಿಕೆಯನ್ನ ಅವ್ರು ಪ್ರತಿ ವರ್ಷ ಒಬ್ಬೊಬ್ಬರಿಗೆ ನಾವು ಕೊಡ್ತಿದ್ವಿ ನಾವು. ಆ ಪ್ರಕಾರ ಈ ವರ್ಷನೂ ನಾವು ಅವನಿಗೆ ಬಿಡಿಸಿ ಇನ್ನೊಬ್ಬ ಅವ್ರಿಗೆ ಅಣ್ಣನ ದೊಡ್ಡ ಕಾಕ ನಮ್ಗೆ ಪಕ್ಕೀರಪ್ಪ ಪೂಜಾರ ಅವ್ರಿಗೆ ನಾವು ಕೊಟ್ಟಿದ್ವಿ. ಆ ಕಾಲಕ್ಕೆ ಇವ್ರು ಬಂದು ಏ ಹಂಗ ಆಗಕ್ ಮಾಡಕ್ ಬರಂಗಿಲ್ಲ, ನಾನ ಹೊಲ ಉಣ್ಣಾವ, ನಾನ ಮಾಡವ, ಪೂಜಾರಿಕಿನೂ ನಾನ ಮಾಡವ, ಕೊಡಂಗಿಲ್ಲ ಅಂತ ಹೇಳಿ ನಮ್ಗ ದೈವದಾಗ ಕೈ ಬಡದು ಗುಡಿಯಾಗ ಚಡ್ಡು ಹೊಡೆದು ಕಂಪ್ಲೇಂಟ್ ಹೋಗಿ ನಮ್ಮ ದೈವದರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡ್ದ.
ಯಾರು ಮಾಡಿದ್ರಿ?
ಅವನ ಪರ್ಸಪ್ಪ ಪರ್ಸಪ್ಪ ಪೂಜಾರ ಕಂಪ್ಲೇಂಟ್ ಮಾಡಿದಕ್ಕೂ ನಾವು ಇಡೀ ದೈವದವರು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸರು ಏನಂದ್ರು, ನಿಮ್ಮ ತಹಸೀಲ್ದಾರ್ಗೆ ನಿಮ್ಮ ಮುಜರಾಯಿ ಇಲಾಖೆದವರಿಗೆ ಸಂಬಂಧ ಅಂದ್ರು. ಆ ಪ್ರಕಾರ ಜಾತ್ರೆ ಆಗಿ ಎಂಟು ದಿನಕ್ಕೆ ದೈವ ಕೂಡ್ಕೊಂಡ್ವಿ. ಕೂಡಿಂದಾಗ ಸರ್ಕಲ್ರು R I ಅಂದ್ರೆ ಸರ್ಕಲ್ ತಹಸೀಲ್ದಾರ್ ಕಳಿಸ್ಕೊಟ್ಟಿದ್ರು ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಕಳಿಸ್ಕೊಟ್ಟಿಂದಾಗ ಇಲ್ಲಿ ಬಂದು ಅವ್ರ ಮುಂದೆ ಸಮ್ಮುಖದಾಗ ಸಾಮಾನು ಕೊಟ್ರು. ಮೊದ್ಲು ಯಾಕೆ ಕೊಡ್ಲಿಲ್ಲ ಅಂದ್ರೆ ನಮಗೆ ನಮ್ಮ ಊರಾಗ ನನ್ನ ಪಾರ ಯಾರೂ ಇಲ್ಲ, ಕೊಟ್ಟಿಲ್ಲ ಅಂತ ಹೇಳಿ ಕಳುವಿನ ಆರೋಪ ಹೊರಸ್ತಾರ ಅಂತ ಹೇಳಿ ಸರ್ಕಲ್ ಕರೆಸಿ ನಮ್ಮನ್ನ ಸಾಮಾನು ಕೊಟ್ರು ಅವರು. ಒಡವೆಗಳು, ದೇವ್ರ ಒಡವೆಗಳು,
ಹ್ಮ್
ದೇವ್ ಒಡೆಯುದ್ರಿ ಅವು ಬೆಳ್ಳಿವು.
ದೇವರ ಒಡವೆಗಳನ್ನು ಕೊಟ್ಟರು. ಕೊಟ್ಟದ ನಂತರ ನಾವು ದೈವದರು ಕೂಡಿ ದೈವದರು ಕೂಡಿ ಹೊಲಾನು ಈಗ ಆಲ್ರೆಡಿ ಅವನು ಲೋಕಪ್ಪ ಲಮಾಣಿ ಬೆಣ್ಣಿ ಮಾದೇವಪ್ಪ ಅಂತ ಹೆಸರು ಆ ಉತ್ತಾರಿನಲ್ಲಿ ಇತ್ತು.
ಹ್ಮ್
ಹತ್ತು ಎಕರೆ ಹೊಲ ದೇವಸ್ಥಾನದ್ದು, ದ್ಯಾಮವ್ವ ಬಸವಣ್ಣ ಹನುಮಂತ ದೇವ್ರದ್ದು ಮೂರು ದೇವ್ರ ಹೆಸರು ಕೂಡಿ ಹತ್ತು ಎಕರೆ ಹೊಲ ಇಟ್ಟಿದ್ವಿ ನಾವು.
ಹ್ಮ್ ಹ್ಮ್
ಆ ಹೊಲವನ್ನು ತನ್ನ ಹೆಸರು ಮಾಡ್ಕೋಬೇಕಂತೇಳಿ ಅವ್ರ ಹೆಸರು ಕಡಿಮೆ ಮಾಡಿ ತನ್ನ ಹೆಸರು ಮಾಡ್ಕೋಬೇಕಂತೇಳಿ ಅಲ್ಲಿ ಆಲ್ರೆಡಿ ತಹಸೀಲ್ದಾರ್ ಆಫೀಸ್ನಲ್ಲಿ ನಾಲ್ಕನ ಐದು ಮುದ್ದತ್ತನ್ನು ಆಲ್ರೆಡಿ ಹಾಜರಾಗ್ಯಾನ.
ಹ್ಮ್
ಸತ್ತವರು ಯಾರು ಬಂದು ಮುದ್ದತ್ಗೆ ಹಾಜರಾಗಕ್ ಪಡಂಗಲ್ಲ, ದೈವದರ್ಗೆ ಯಾರಿಗೂ ತಿಳಿಸಿಲ್ಲ ಅವನು.
ಹ್ಮ್
ಹಂಗಾಗಿ ದೈವಕ್ಕೆ ಗೊತ್ತಾಗಿ ಅವನು ಪೂಜಾರಿಕೆ ಬಿಡಿಸಿ ಫಕ್ಕೀರಪ್ಪ ಪೂಜಾರಿ ಅವ್ರಿಗೆ
ಇಲ್ಲಿ ಕಲೆಕ್ಷನ್ ಐತಿ,
ಹ್ಮ್
ದೇವಸ್ಥಾನದ ಪೂಜೆ ಮಾಡಕ್ ಕೊಟ್ವಿ. ಅದ ನಂತರ ಹೊಲನ ನಾವು ದೈವದವರು ಬೇರೆದವ್ರ ಲಾವಣಿ ಹಾಕಿ ಅದ ದುಡ್ಡನ್ನು ಪೂಜಾರಿಕೆಗೆ ದುಡ್ಡು ಕೊಡಕ್ ನಾವು ವ್ಯವಸ್ಥೆ ಮಾಡೀವಿ.
ಬ್ಲೂಟೂತ್ ಕಲೆಕ್ಷನ್.
ಹ್ಮ್
ಈಗ ಅವ ಹೊಲ ಹೊಡಿಬ್ಯಾಡ್ರಿ, ಪೂಜೆ ಮಾಡಬೇಡ್ರಿ ಅಂತೇಳಿ ದುಂಡುಪಳೆ ಮಾಡಕತ್ತಾನ ನಮ್ಮ ಎಲ್ಲ ದೈವದರ ಮೇಲೆ.
ಹ್ಮ್ ಹ್ಮ್
ಇದಕ್ಕೆ ಕಾನೂನು ಕ್ರಮ ಅವನ ಮೇಲೆ ತೆಗೆದುಕೊಳ್ಬೇಕು, ನಮ್ಮ ಊರಿನ ಗೌರವ ಉಳಿಸ್ಬೇಕು.
ಓಕೆ, ಹೆಸರು ಕೇಳ.
ಈ ನಮ್ಮ ಮೀಡಿಯಾದರ ಮುಂದೆ ನಾವು ಇವತ್ತು ಎಲ್ಲಾ ದೈವದರು ಕೂಡಿ ಹೇಳಕ್ ಇಚ್ಛೆ ಪಡ್ತೀವಿ.
ವಿಷಯ ಏನಂದ್ರೆ ಸರ, ಈ ದೇವಸ್ಥಾನದ ಆಸ್ತಿ ಐತ್ರಿ, ಹನುಮಂತೇವ್ರಿ, ಬಸವಣ್ಣ ದೇವ್ರು ಆ ಕಡೆ ಇರೋದ್ರಿ.
ಹೆಸರೇನು? ಎಷ್ಟು ಎಕರೆ?
ಹತ್ತು ಎಕರೆ ಜಮೀನು ಐತ್ರಿ.
ಹ್ಮ್
ಅದ್ರಾಗ ನಾವು ಆರು ಆರು ಎಕರೆ ನಾವು ವಹಿವಾಟ ಮಾಡ್ತಿದ್ವಿ ರೀ. ಅದ್ರಾಗ ಮೂರ್ ಮೂರು ಎಕರೆ ನಾವು ಅಣ್ತಮ್ಮರು ಮಾಡ್ತಿದ್ವಿ ರೀ.
ಹ್ಮ್
ಎರಡು ಎಕರೆ ಬಸವಣ್ಣ ದೇವ್ರ ಪೂಜೆ ಮಾಡ್ತಿದ್ರು, ಎರಡು ಎಕರೆ ದ್ಯಾಮಗುಡಿ ಪೂಜೆ ಮಾಡ್ತಾರ್ರಿ. ಈಗ ನಾವು ಅದು ಕಾಲಮ್ ನಂಬರ್ ಹನ್ನೊಂದಕ್ಕೆ ಅರ್ಜಿ ಕೊಟ್ಟು ತಿಳ್ಕೊಂಡು ಏನ್ ಮಾಡಿದ್ರು, ಇಲ್ಲ ಹೊಲನ ನೀನು ಹಚ್ಕೊಂತಿದ್ದಿ, ನೀ ಬೇಡ, ಅದು ದುರ್ಗಮ್ಮ
ಕಾಲಮ್ ನಂಬರ್ ನೀವೇ ಕೊಟ್ರಿ?
ನೀವು ಬೇಡ ನಮ್ಗೆ
ಯಾವ್ದ್ರಿ ಅದು ಪೊಕ್ಕಳಿತ್ರ, ಅದ್ರ ಸಂಬಂಧ ಅದನ್ನ ತೆಗೀರಿಪ್ಪ, ನಾವು ದೇವ್ರ ಹೆಸರಲ್ಲಿ ಇರ್ಲಿ ಅದು ಯಥಾಸ್ಥಿತಿ ಅಂತ ನಾವು ಕೊಟ್ಟ.
ನೀವು ಅರ್ಜಿ ಯಾಕೆ ಕೊಟ್ರಿ?
ಅಂತ ನಾವು ಹೇಳಿದ್ವಿ.
ಇನ್ನೂ ಕೇಸ್ ಐತಿ ಸರ್ ಅದ.
ಹ್ಮ್
ನಾವು ಏನ್ ಮಾಡಿದ್ವಿ, ಅದ್ರ ಅವಾಗ ಬಿಡಿಸೋ ಟೈಮ್ನಾಗ ಆ ನೆಪ ಇಲ್ರಿ ಇದು. ಈಗ ಈಗ ಸೃಷ್ಟಿ ಮಾಡ್ಯಾರ ಅದನ್ನ.
ಹ್ಮ್
ಅದು ಮೂರು ವರ್ಷ ಆತ್ರಿ.
ಹಾ ಅದನ್ನ ನಿಮ್ಗೆ ನಾವು ಕೊಡೋದಿಲ್ಲ.
ನಿಮಗ್ ಕೊಡಲ್ಲ ಪೂಜಾರಿಕೆ, ನಾವು ಏನ್ ಹರ್ಕೊಂತೀರಿ ಹರ್ಕೋರಿ ನೀವು ಅಂತ.
ಅದು ಅವ್ರೇಂದ್ರು ಮೊದಲ ಫಸ್ಟ್ ದುರ್ಗಮ್ಮ ಗುಡಿ ಪೂಜಾರಿಕೆಗೆ ಹೊಲ ಕೊಡು ಅಂತಂದ್ರು. ಆಯ್ತ್ರಪ್ಪ ತಗೊಳ್ರಿ ಕೊಡ್ತೀನಿ ಅಂತಂದ್ರು. ಆಮೇಲಿಂದ ಬಿಟ್ರು ಇಲ್ಲ ಇದಕ್ಕೂ ಕೊಡೋದು ಅಂದ್ರೆ, ಏ ಇಲ್ಲ ಪೂಜಾರಿಗೆ ಯಾಕೆ ಕೊಡ್ಬೇಕು ಇವ್ರಿಗೆ, ನಾವು ಲವಣಿ ಹಾಕ್ತೇವೆ ಹೊಲನ, ಏನ್ ಅವ್ರ ಅಪ್ಪಂದಲ್ಲ ಅದು ಹೊಲ,
ನಿಮ್ಗೆ ಏನು ಕೊಡಂಗಿಲ್ಲ, ನಿಮ್ಮ ಅಪ್ಪಂದ ನಿಮ್ಮ ಅವ್ವಂದ
ಹ್ಮ್
ನಿಮ್ಮ ಅವಂದ ಏ ನಿಮ್ಮ ಅಪ್ಪ ಇಲ್ರಿ ನನ್ನ ನನ್ನ ಮಕ್ಳ ಜೀವ ಮಕ್ಳು ಮರಿ ಜೀವನ ನೋಡ್ರಿ ಅಂತಂದೆ ನಾನು.
ಹ್ಞೂ ನಾವು ಪೂಜೆ ಮಾಡ್ರಲ್ಲ ನಾವು ಇದ್ದೇವಪ್ಪ ಅಂತ.
ಮತ್ ನೀವು ಎಲ್ಲ ಕಿತ್ಕೊಂಡ್ರೆ ನಾ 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 ಏನ್ ಮಾಡ್ಲಿ, ನೀನ ಮಾಡ್ಬೇಕಂತಿಲ್ಲ, ನಾನು ಮಾಡವ ಪೂಜಾ, ದೇವ್ರ ಜಮೀನಿದ ನಾವು ನಾವು ಮಾಡೋರು, ನೀವು ನೀ ನೀನ ಮಾಡ್ಬೇಕಂತ ಏನೈತಿ?
ಹ್ಮ್
ಹಾ ಈ ನಮೂನಿ ಮಾಡ್ಕೋತಾರ. ಏ ಹೊರಗೆ ಹಾಕ್ರಿ.
ಎಷ್ಟು ಜನ?
ಹಾ ಒಂದು ಒಂದು ಹದಿನೈದು ಇಪ್ಪತ್ತು ಜನ ಇದ್ರಿ ಸರ್ ಇಲ್ಲಿ.
ಹ್ಮ್
ಹ್ಮ್ ಇಲ್ಲಿ ಹೊರಗಡೆನೆ ಕುತ್ಕೊಂಡಿದ್ರು.
ಹ್ಮ್
ಬಣ್ಣ ಬಣ್ಣ ಭಾಳ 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 ಮಾಡಿದ್ರಿ
ಆ ಏ ಅವ್ರ ಅವ್ರ ಏನ್ ಅವ್ರ ಅವ್ರ ಏನ್ ಅವ್ರನ್ನೇನ್ ಕೇಳ್ತೀರಿ ನೀವು, ಕುರಿ ಕೋಳಿ ಮಸಾಲೆ ಯಾಕೆ ಕೇಳ್ತೀರಿ, ಮಾಡಿ ಹೊಡ್ರಿ ಅಂತ ತಿಳ್ಕೊಂಡು ಗುಡಿ ಕಿಲಿ ಹಾಕಿದ್ರಿ ನಮ್ಗೆ.
ಅಂತಾರೆ.
ಅಲ್ಲ, ನೀವು ಹೇಳ್ಬೇಕಲ್ರಿ, ಅರವತ್ತೆಪ್ಪತ್ತು ವರ್ಷದಿಂದ ನಮ್ಮ ಮುತ.
ನಾ ಹೇಳಿದ್ರಿ ನಾವು ಅರವತ್ತು ಎಪ್ಪತ್ತು ವರ್ಷದಿಂದ ನಾವು ವಹಿವಾಟ ಮಾಡ್ಕೋತೇವೆ, ಐವತ್ತು ಅರವತ್ತು ಎಪ್ಪತ್ತು ಮಾಡಿರಲ್ಲ ಸರಿ ಈಗ.
ಹೌದು ಅಂತಾರೆ ಅಂತಾರೆ ನಮ್ಮ ಅಜ್ಜಾರ ಅಂದ್ರಿ, ನಮ್ಮ ಅಜ್ಜಾರ ನಮ್ಮ ಅಪ್ಪಾರು ಮತ್ತು ಇವರು
ಅರವತ್ತೆಪ್ಪತ್ತು ವರ್ಷ ಮಾಡಿರಲ್ಲ ನೀವು.
ಆತು, ಒಂದು ಒಂದು ಎರಡು ಮೂರು ಎಕರೆ ಹೊಲ ನಮ್ಗೆ ಹಚ್ಚಿರಿ, ನಾವು ಸರಿತೀವಿ ಅಂತ ಹೇಳ್ಬೇಕು ನೀವು ಅವ್ರಿಗೆ.
ಯಾರ್ರಿ ಹೊಲ ಹಚ್ಚದಲ್ರಿ ಸರ, ಬರ ಇದು ಮಾಡೋದಕ್ಕೆ ನಾನು ಇದು ಮಾಡ್ತಾರೆ.
ನೀವು ಹೇಳ್ಬೇಕು.
ನನಗೆ ಚಾಕ್ರಿ ಕೊಡ್ರಿ, ನನಗೆ ದೇವ್ರ ಪೂಜೆ ಮಾಡಕ್ ಚಾಕ್ರಿ ಕೊಡ್ರಿ ಅಂತ ಕೇಳಿದೆ ಸರ್ ನಾನು.
ಪೂಜೆ ತಾತ ಕೇಳ್ರಿ, ಪೂಜೆ ದೇವ್ರ ಸತ್ತಾರ ನಮ್ಗೆ.
ಹೊಲ ನೀವು ಏನ್ರ ಮಾಡಿದ್ರಪ್ಪ, ನನಗೆ ಚಾಕ್ರಿ ಕೊಡ್ರಿ, ನನಗೆ ಚಾಕ್ರಿ ಕೊಡಕ್ ನನಗೆ ಕಸ್ಕೊಳಕ್ ಹೋಗ್ಬೇಡ್ರಿ ಅಂತ ಹೇಳಿದೆ.
ಹಾಂ, ಅದನ್ನ ಮಾಡ್ತೀನಿ ಅಂದ್ರಿ. ಅದಕ್ಕಂತ ಸುತ್ತ ಮಾಡ್ಯಾರ.
ಹತ್ತಲ ಗುಡಿ ಕಟ್ಟಿನ, ಏ ಕಿಲಿ ಹಾಕ್ರಲ್ಲ ನೋಡೋಣ, ಅವ ಹೆಂಗ್ ಚಾಕ್ರಿ ಮಾಡ್ತಾನ, ಬರ್ ಸೇವೆ ಪೂಜೆ ಮಾಡ್ತಾನವ ಅಂತ ಹೇಳಿದ್ರ.
ಒಳಗೆ ಹೆಂಗೆ ಹೇಳ್ತಾನ ಹಂಗೆ ಪೂಜೆ ಮಾಡ್ತಾರೆ, ಮಾಡಲಿ ಅವರು ಅಂತ ಅಂತಾರೆ.
ನನಗೆ ಏನ್ ಬೇಡಪ್ಪ, ನನಗೆ ಚಾಕ್ರಿ ಕೊಡ್ರಿ ಅಂತ ಹೇಳಿದ್ರು. ದೇವ್ರ ಪೂಜೆ ಮಾಡಕ್ ಕೇಳಿದ್ರು ಸರ್ ನಾನು. ನೀವು ಹೊಲ ಏನು ಹಾಳಾಗಿ ಹತ್ತರಿಪ್ಪ, ನನಗೆ ಚಾಕ್ರಿ ಮಾಡಕ್ ಕೊಡ್ರಿ ಅಂದ್ರೆ ನನಗೆ ಚಾಕ್ರಿ ಮಾಡಕ್ ಕೊಡ್ತಾರೆ ಅಂತ ನಮ್ಗೆ ಗಡ್ಡೆ ಅಂತ ಹಾಗಂತ ಹೇಳಿ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಿದ್ರು. ಇಡೀ ನನಗೆ ನಾಲ್ಕು ಮಕ್ಕಳು ಅದಾವ.
ರೇಗಾಡಕ್ ಬರ್ತಾರ್ರಿ ಮೈ ಮೇಲೆ ಹಂಗ.
ಹೆಣ್ಮಕ್ಳು ನಾಲ್ಕು ಹೆಣ್ಮಕ್ಳು ನಮ್ಗೆ.
ಯಾಕೆ ನಿಮ್ಮ ಮೇಲೆ ಯಾಕೆ ಅಷ್ಟು ದ್ವೇಷ ರೀ ಊರನವ್ರಿಗೆ?
ಜಮೀನು ಅದು ಜಮೀನು ಪೂಜಾರಿ ದಬಾ ಆಕತಿ ಅಂತ ಹೇಳ್ರಿ.
ಹ್ಞೂ, ಹಿಂಗೆ
ಆ ಕಲಂ ನಂಬರ್ ಹನ್ನೊಂದರಾಗ ಕಮ್ಮಿ ಮಾಡಕ್ಕೆ ಹಾಕೇನ್ರಿಪ್ಪ, ನನಗೆ ಏನಿಲ್ಲ, ನಾನು ಹಚ್ಕೊಳಕತ್ತಿಲ್ಲ.
ಹ್ಞೂ.
ಆ ಎಲ್ಲ ಇಲ್ಲಿ ಹೇಳ್ತೇನೆ ರೀ ಸರ ಎಲ್ಲರಿಗೆ. ನನಗೆ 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 ಚಾಕ್ರಿ ಬಿಟ್ಟಿದ್ದಕ್ಕೆ ನಂಗೆ ಭಾಳ ನೋವಾಗತ್ತೆ ಸರ್.
ನೋಡಿ ಸರ್.
ನನಗೆ ಇವ್ರು ಮಾಡಿದ್ದನ್ನ ನಮ್ಮ ಅಜ್ಜರ ಕಾಲಿಂದ ಮಾಡ್ಕೊಂಡ್ ಬಂದಿರೋದು ನನಗೆ ನೋವು ಮಾಡ್ತಾರ ನನಗೆ. ಅದನ್ನ ಕಳ್ಕೊಬೇಕ್ರಿ ನಾನು. ನೀನ ಅಲ್ಲ, ನಾವು ಮಾಡ್ತೇವೆ ಪೂಜೆ, ನೀ ಯಾವಲೆ ಅಂತ ಕೇಳ್ತಾರೆ. ಗುಡಿ ಹಚ್ಕೊಡ್ತಿರ್ತಾವ ನಿನ್ನ ಹೆಸರಲ್ಲಿ ಅಂತ ಮಾತಾಡ್ತಾರ. ಏ ಹೊರಗೆ ಹಾಕ್ರಿ ಅವ್ರನ್ನ, ಹೊರಗೆ ಹಾಕ್ರಿ, ಅವ್ರಿಗೆ ಅವ್ರ ಕೂಡ ಅವ್ರಿಗೆ ಕೇಳ್ತೀರಿ ಅಂತ ಹೇಳ್ತಾರ. ಆ ತಹಸೀಲ್ದಾರ್ಗೆ ಬಂದು ಲೌಡಿ ಹಾಕ್ತಾರಪ್ಪ, ಸಾಮಾನ ದೇವಸ್ಥಾನ ತಹಸೀಲ್ದಾರ್ ಕೈಯಾಗ ಕೊಡ್ತಾರಪ್ಪ, ನಿಮ್ಮ ಕೈಯಾಗ ಕೊಡೋದ, ನೀವು ನಾಳೆ ಏನು ಮಾಡ್ತೀರಿ ಅಂದ್ರೂ.
ಮಲ್ಲೇಶ್ ಫೋನ್ ಮಲ್ಲೇಶ್.
ನಿಮಗೆ ಏನ್ ಸಮಸ್ಯೆ ಮಾಡಕತ್ತಾರ?
ಹ್ಞೂ, ಮಲ್ಲೇಶ್ ಫೋನ್.
ಏನು ಸಮಸ್ಯೆ ಏನು ಸರ ನಮಗೆ ಎಲ್ಲ ಈಗ ನಮ್ಮನಿಗೆ ಎಲ್ಲ ಊರ ನನಗೆ ವಿರುದ್ಧ ಆಗೈತ್ರಿ ನಮಗೆ.
ಈ ಕಡೆ ಬರ್ರಿ. ಅಲ್ಲಿ ಬರ್ರಿ ಯಜಮಾನ್ರೆ.
ನಾವ ಒಬ್ರ ರೀ,
ನಾವು
ಈ ಕಡೆ ಬರ್ರಿ.
ನಮ್ಮ ಮನ್ತನಕ್ ಒಬ್ರ ರೀ, ನಮಗಂತೂ ಯಾರು ಇಲ್ರಿ.
ಒಬ್ಬರ ಇಲ್ಲ, ನಾವು ನಮಗಿಂತ ಯಾರು ಸಹಾಯ ಇಲ್ರಿ. ಎಲ್ಲ ತಹಸೀಲ್ದಾರ್ ಅಡ್ಡಾಡಿದ್ವಿ, ಪೊಲೀಸ್
ಯಾರು ಯಾರು.
ತಹಶೀಲ್ದಾರ ರೀ.
ಸ್ಟೇಷನ್ಗೆ ಹೋದ್ವಿ.